ಷಡ್ರಸಗಳು ಸರಿಯಾಗಿ ಬೆರ್ತಿರುವಂಥ ಒಂದು ಗೊಜ್ಜಿದು ಚೆಂಡುಂಡೆ ಗೊಜ್ಜು ಅಂತ ಹವ್ಯಕ ಬ್ರಾಹ್ಮಣರ ಸ್ಪೆಷಲ್. ಕಂಚಿಕಾಯಿ ಅಥವಾ ಹೆರಳೆಕಾಯಿ ಅಂತೇನು ಹೇಳ್ತೀವಿ ಅದರಲ್ಲಿ ಮಾಡುವಂಥದ್ದು. ಒಂದ್ಸರಿ ತಿಂದರೆ ನಾಲ್ಗೆ ಫುಲ್ ಕ್ಲೀನಾಗಿ ಹೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ. ನಾನಿಲ್ಲಿ ಎರಡು ಕಂಚಿಕಾಯಿನ ತೊಗೊಂಡಿದ್ದೀನಿ. ಕಂಚಿಕಾಯಿ ಅಥವಾ ಹೆರಳೆಕಾಯಿ ಏನು ಬೇಕಾದ್ರೆ ಹೇಳ್ತಾರೆ, ನಮ್ಮಲ್ಲಿ ನಾವು ಕಂಚಿಕಾಯಿ ಅಂತ ಹೇಳ್ತೀವಿ. ಎರಡು ಕಂಚಿಕಾಯಿ ತೊಗೊಂಡಿದ್ದೀನಿ, ಅದು ಎರಡು ದೊಡ್ಡ ದೊಡ್ಡ ಸೈಜ್ ಇರೋದು. ಹಾಗಾಗಿ ನಾನಿಲ್ಲಿ ಒಂದೂವರೆ ಕಂಚಿಕಾಯಿ ಆಗೋಷ್ಟು ರಸ ಮಾತ್ರ ತೆಕ್ಕೊಳ್ತೀನಿ. ಎಲ್ಲರ ಮನೇಲೂ ಇದ್ದೇ ಇರುತ್ತಲ್ವ ಮೂಸಂಬಿ ಮತ್ತು ಕಿತ್ತಳೆ ಹಣ್ಣಿನ ಜ್ಯೂಸ್ ಮಾಡುವಂಥ ಸ್ಕ್ವೀಸರು, ಅದರಲ್ಲಿ ನೀಟಾಗಿ ಒಂಚೂರು ರಸ ಸಿಪ್ಪೆ ಒಳಗಡೆ ಉಳಿದೇ ಇದ್ದಂಗೆ ನೀಟಾಗಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಈ ಸಿಪ್ಪೆ ಉಳಿದ್ರೆ ಏನು ಮಾಡಬೇಕು, ಈ ಸಿಪ್ಪೆನ ಬಿಸಾಡಬೇಡಿ. ಇದಕ್ಕೆ ನಿಂಬೆ ಹಣ್ಣಿನ ಉಪ್ಪಿನಕಾಯಿ ಮಾಡೋ ಥರ ಹೇಗೆ ಉಪ್ಪಲ್ಲಿ ಹಾಕಿಟ್ಟು ಉಪ್ಪಿನಕಾಯಿ ಮಾಡ್ತೀವಲ್ವ, ಅದೇ ಥರ ಇದ್ರದ್ದು ಮಾಡ್ಬೋದು. ಇದು ನಿಂಬೆ ಹಣ್ಣಿನ ಉಪ್ಪಿನಕಾಯಿಗಿಂತ ತುಂಬ ಒಳ್ಳೆಯದು ದೇಹಕ್ಕೆ, ಮೆಡಿಸಿನಲ್ ಕ್ವಾಲಿಟೀಸ್ ತುಂಬ ಇರುತ್ತೆ. ನಮ್ಮ ಕಡೆಗೆಲ್ಲ ಈ ಕಂಚಿಕಾಯಿ ಅಥವಾ ಈ ಹೆರಳೆಕಾಯ್ದು ಉಪ್ಪಿನಕಾಯಿನ ಬಾಣಂತಿಗೆ ರಿಸರ್ವ್ ಮಾಡಿ ಇಡ್ತಾರೆ, ತುಂಬ ಒಳ್ಳೆಯದು ಅಂಥೇಳಿ. ನೀವು ಸಿಪ್ಪೆ ತೆಗೆದು ಬಿಸಾಡಬೇಡಿ, ಇದರಲ್ಲೂ ಉಪ್ಪಿನಕಾಯಿ ಮಾಡ್ಬೋದು. ಈಗ ಪೂರ್ತಿ ರಸ ತೆಗೆದು ಒಂದು ಸೈಡಲ್ಲಿ ಇಟ್ಕೊಳ್ತೀನಿ. ಕುಡಿಯೋ ನೀರಿನ ಲೋಟದಲ್ಲಿ ಒಂದು ಲೋಟ ಆಗುವಷ್ಟು ರಸ ಸಿಕ್ಕಿದೆ ನನಗೆ. ನೀವು ಈ ರಸ ಎಷ್ಟು ಸಿಕ್ಕಿದೆ ಅದ್ರ ಮೇಲ್ಗಡೆಗೆ ಗೊಜ್ಜಿದ್ದು ಅಳತೆ ಪ್ರಮಾಣ ಕೂಡ ವ್ಯತ್ಯಾಸ ಮಾಡ್ಕೊಬೋದು, ಎಲ್ಲ ನಾವು ಹಾಕೋ ಇಂಗ್ರೀಡಿಯೆಂಟ್ಸ್ದು ಅಳತೆ. ಈಗ ಒಂದು ಕಡಾಯಿಲಿ ಚಿಕ್ಕದೊಂದು ಒಗ್ಗರಣೆ ಬಾಣಲಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ಕಾಲು ಸ್ಪೂನ್ ಆಗುವಷ್ಟು ಮೆಂತೆ ತೊಗೊಂಡಿದ್ದೀನಿ. ಮೆಂತೆ ಹಾಕ್ಕೊಂಡು ಅದನ್ನ ಒಂಚೂರು ಚೆನ್ನಾಗಿ ಹುರ್ಕೋಬೇಕು. ಸೀದಿಸ್ಕೊಳಕ್ಕೆ ಹೋಗ್ಬಿಡಿ, ಸೀದಿಸ್ಕೊಂಡ್ರೆ ತುಂಬ ಕೆಟ್ಟ ಸ್ಮೆಲ್ ಬಂದ್ಬಿಡುತ್ತೆ, ಕಹಿ ಕಹಿ ತುಂಬ ಜಾಸ್ತಿ ಅನಿಸುತ್ತೆ. ಸಣ್ಣ ಉರಿಲಿ ಇಟ್ಕೊಂಡು ಹುರಿಬೇಕು, ತುಂಬ ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಒಂದೇ ಸರಿಗೆ ಸೀದೋಗ್ಬಿಡುತ್ತೆ. ಹಾಗೆ ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಬೆಲ್ ಐಕಾನ್ ಒತ್ತಿ ನಮ್ಮ ವೀಡಿಯೋಗಳ ಮೊದಲು ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಪೂರ್ತಿ ವೀಡಿಯೋ ನೋಡಿ ನಾವು ಏನು ಮಾಡ್ತೀವಿ ಅಂತ ಗೊತ್ತಾಗುತ್ತೆ. ಈಗ ಮೆಂತೆ ಹುರ್ಕೋತಾ ಇದ್ದೀನಿ, ಆಗ್ತಾ ಬರ್ತಾಯಿದೆ. ಮೆಂತೆ ಹುರಿದಾದಮೇಲೆ ಅದಕ್ಕೆ ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆನ ಸೇರಿಸ್ಕೊಳ್ತೀನಿ. ಮೆಂತೆ ಹುರಿಯೋದು ಸ್ವಲ್ಪ ಟೈಮ್ ತೊಗೊಳುತ್ತೆ, ಜೀರಿಗೆ ತುಂಬ ಬೇಗ ಹುರಿದು ಹೋಗ್ಬಿಡುತ್ತೆ. ಹಾಗಾಗಿ ಮೆಂತೆ ಒಂಚೂರು ಬಿಸಿ ಮಾಡ್ಕೊಂಡು ಆದಮೇಲೆ ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕ್ಕೊಂಡು ಹುರ್ಕೊಳ್ತೀನಿ. ನೀವು ಈ ಕಂಚಿಕಾಯಿ ಅಥವಾ ಈ ಹೆರಳೆಕಾಯಿಲಿ ಬೇರೆ ಏನೇನು ಅಡುಗೆ ಮಾಡ್ತೀರಾ ಅದ್ರ ಕಮೆಂಟಲ್ಲಿ ತಿಳಿಸಿ ನೋಡೋಣ. ಈಗ ಮೆಂತೆ ಆಗಿದೆ, ಘಮ ಘಮ ಅಂತ ಸ್ಮೆಲ್ ಬರ್ತಾಯಿತ್ತು. ಅರ್ಧ ಸ್ಪೂನ್ ಆಗೋಷ್ಟು ಜೀರಿಗೆನೂ ಹಾಕ್ಕೊಂಡು ಹುರಿದು, ಇದು ಹುರಿದಾದ್ಮೇಲೆ ಇದನ್ನು ಕುಟ್ಟಿ ಸೈಡಲ್ಲಿ ಪುಡಿ ಮಾಡಿ ಇಟ್ಕೋಬೇಕು. ತುಂಬ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತೀರಾ ಅಂತಂದರೆ ಅದನ್ನು ಮಿಕ್ಸಿ ಜಾರಲ್ಲೂ ಹಾಕ್ಕೋಬೋದು, ಇಲ್ಲ ಇಷ್ಟೇ ಅಂತಂದರೆ ಅದು ಮಿಕ್ಸಿಲಿ ನುರಿಯಲ್ಲ, ನಾನು ಕಲ್ಲಲ್ಲಿ ಜಜ್ಜಿ ಸೈಡಲ್ಲಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಗೊಜ್ಜನ್ನು ನೀರು ಹಾಕದೆ ಕೂಡ ಮಾಡ್ಕೊಬೋದು, ನೀರು ಹಾಕಿ ಕೂಡ ಮಾಡ್ಕೋಬೋದು. ನೀರು ಹಾಕದೆ ಮಾಡಿದ್ರೆ ಸುಮಾರು ದಿವಸ ಇಟ್ಕೊಂಡು ತಿನ್ನೋಕ್ಕೆ ಬರುತ್ತೆ. ಮಾಮೂಲಿ ನಾವು ಮಾವಿನಕಾಯಿ ಗೊಜ್ಜೆಲ್ಲ ಹೇಗೆ ತಿಂತೀವಲ್ವ ಅದೇ ಥರ ನೀರು ಹಾಕದೆ ಇದನ್ನು ಮಾಡಿ ಇಟ್ಕೊಂಡ್ರೆ ಒಂದು ವಾರ ಹದಿನೈದು ದಿವಸ ಆರಾಮಾಗಿ ತಿನ್ಕೋಬೋದು.
ನೀರು ಹಾಕಿ ಕೂಡ ಮಾಡ್ಬೋದು. ನೀರು ಹಾಕಿ ಮಾಡಿದ್ರೆ ಬೇಗ ಹಾಳಾಗೋದ್ರಿಂದ ಒಂದೆರಡು ದಿವಸದಲ್ಲೇ ಅದನ್ನ ಕುದಿಸಿಟ್ಕೊಂಡು ಖಾಲಿ ಮಾಡ್ಕೋಬೇಕಾಗತ್ತೆ. ಇದು ತುಂಬ ಮೆಡಿಸಿನಲ್ ಕ್ವಾಲಿಟಿ ಇರೋವಂಥ ಗೊಜ್ಜು ಅಥವಾ ಸಾರು ಏನು ಮಾಡ್ತೀವಿ ಇದರಲ್ಲಿ ಕಂಚಿಕಾಯಲ್ಲಿ ತುಂಬ ಮೆಡಿಸಿನಲ್ ಕ್ವಾಲಿಟೀಸ್ ಇರುತ್ತೆ. ಹಾಗಾಗಿ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಈಗ ಒಂದು ಬಾಣಲಿ ಅಥವಾ ಒಂದು ಪಾತ್ರೆ ಒಳಗೆ ಒಂದೆರಡು ಸ್ಪೂನ್ ಆಗೋಷ್ಟು ಎಣ್ಣೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಖಾರ ಸ್ವಲ್ಪ ಜಾಸ್ತಿನೇ ಬೇಕಾಗತ್ತೆ. ಹಾಗಾಗಿ ಜೀರಿಗೆ ಮೆಣಸಿದ್ರೆ ಜೀರಿಗೆ ಮೆಣಸು ಹಾಕ್ಕೊಳ್ಳಿ, ತುಂಬ ರುಚಿಯಾಗಿ ಬರುತ್ತೆ. ಹಸಿಮೆಣಸಿನ್ಕಾಯಿ ನನ್ನ ಹತ್ರ ಇತ್ತು, ನಾನು ಅದನ್ನು ಹಾಕ್ತಾಯಿದ್ದೀನಿ. ಖಾರ ಇರೋ ಮೆಣಸಿನ್ಕಾಯಿನ ಯೂಸ್ ಮಾಡ್ಕೊಳ್ಳಿ, ಯಾಕೆಂದರೆ ಕಂಚಿಕಾಯಿಯಲ್ಲಿ ಹುಳಿನೂ ಇರುತ್ತೆ, ಸ್ವಲ್ಪ ಒಗ್ಗರಿನ ಅಂಶನೂ ಇರುತ್ತೆ. ಹಾಗಾಗಿ ರುಚಿ ಬ್ಯಾಲೆನ್ಸ್ ಮಾಡೋಕ್ಕೆ ಕರೆಕ್ಟಾಗಿ ನೋಡ್ಕೊಂಡು ಹಾಕ್ಕೋಬೇಕಾಗತ್ತೆ. ಉಪ್ಪು, ಸಿಹಿ, ಖಾರ ಎಲ್ಲದನ್ನು ಅಷ್ಟೇ ಚೆನ್ನಾಗಿ ಸ್ಟ್ರಾಂಗಾಗಿರೋ ಮೆಣಸಿನ್ಕಾಯಿ ಹಾಕಿದ್ರೆ ಇನ್ನೂ ರುಚಿ ಚೆನ್ನಾಗಿ ಬರುತ್ತೆ. ಈಗ ಇದಕ್ಕೆ ಒಂದು ಸ್ವಲ್ಪ ಇಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಅದರದ್ದು ಹಸಿ ಘಾಟ್ ವಾಸನೆ ಹೋಗೋ ತನಕ ಚೆನ್ನಾಗಿ ಹುರ್ಕೊಂಡು ಆಮೇಲೆ ನಾವು ರಸ ತೆಗೆದಿಟ್ಕೊಂಡಿದ್ದೀವಲ್ಲ ಅದನ್ನು ಹಾಕ್ಕೋಬೇಕು. ಆಗಲೇ ಹೇಳ್ದಂಗೆ ನೀರು ಹಾಕಿ ಬೇಕಾದ್ರೆ ಮಾಡ್ಕೋಬೋದು, ಇಲ್ಲದೆ ಹೀಗೆ ಗಟ್ಟಿ ಇದನ್ನು ಗಟ್ಟಿಯಾಗೋ ತನಕ ಕುದಿಸಿ ಕೂಡ ಇಟ್ಕೋಬೋದು. ಇದು ಬರೀ ಅನ್ನದ ಜೊತೆಗೆ ಮಾತ್ರ ಅಲ್ಲ, ದೋಸೆ, ರೊಟ್ಟಿ, ಚಪಾತಿ ಜೊತೆ ಕೂಡ ತುಂಬ ಚೆನ್ನಾಗಾಗತ್ತೆ. ಈ ಥರ ಈ ರಸನ ಈಗ ಕುದಿಯೋಕ್ಕಿಟ್ಟಿದ್ದೀನಿ. ಇದಕ್ಕೀಗ ಜೀರಿಗೆ ಮತ್ತು ಮೆಂತ್ಯ ಏನು ಕುಟ್ಟಿ ಪುಡಿ ಮಾಡ್ಕೊಂಡಿದ್ವಲ್ಲ ಆ ಪೌಡ್ರನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಅದನ್ನು ಸೇರಿಸಿ ಒಂದ್ಸರಿ ನೀಟಾಗಿ ಕಲಸಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲನೂ ಸೇರಿಸ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಆಗಲೇ ಹೇಳ್ದಂಗೆ ಕಂಚಿಕಾಯಲ್ಲಿ ಹುಳಿ ಮತ್ತು ಒಗರಂಶ ಜಾಸ್ತಿ ಇರೋದ್ರಿಂದ ಉಪ್ಪು ಬೆಲ್ಲ ಎಲ್ಲ ಚೆನ್ನಾಗಿ ಹಿಡಿಸುತ್ತೆ, ಮೆಣಸಿನ್ಕಾಯಿ ಕೂಡ. ಅದಕ್ಕೆ ನಾನು ಹಸಿಮೆಣಸಿನ್ಕಾಯಿ ಮತ್ತು ಒಣಮೆಣಸಿನ್ಕಾಯಿ ಎರಡನ್ನೂ ಯೂಸ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಾಗತ್ತೆ ಈ ಗೊಜ್ಜು. ನೋಡಿ, ಬೆಲ್ಲನೂ ಜಾಸ್ತಿನೇ ಹಿಡಿಸತ್ತೆ. ಎರಡನ್ನೂ ಹಾಕಿ ಚೆನ್ನಾಗಿ ಕುದಿಸಿ ಅದು ಗಟ್ಟಿಯಾಗೋ ತನಕ ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಈ ಥರ ತುಂಬ ನೀರಾಗೋದು ಬೇಡ, ತುಂಬ ಜಾಮ್ ಥರ ಆಗೋದು ಬೇಡ. ನೋಡಿ, ನಾನು ಇಲ್ಲಿ ಎತ್ತಿ ತೋರಿಸ್ತೀನಿ. ಈ ಥರ ಈ ಹದಕ್ಕೆ ನಿಂತರೆ ಸಾಕು. ಅದು ಆಫ್ ಆದ್ರ ಮೇಲೆ ಇನ್ನೊಂದು ಸ್ವಲ್ಪ ಗಟ್ಟಿ ಆಗುತ್ತೆ. ಹಾಗೆ ಮಾಡಿದ ಮೊದಲನೇ ದಿನ ಒಂದು ಸ್ವಲ್ಪ ಹುಳಿ ಜಾಸ್ತಿ ಅಂತ ಅನಿಸ್ಬೋದು, ಆದರೆ ನೆಕ್ಸ್ಟ್ ಡೇಗೆ ಖಾರ ಚೆನ್ನಾಗಿ ಬಿಟ್ಕೊಂಡು ಅದು ಬ್ಯಾಲೆನ್ಸ್ ಆಗೋದ್ರಿಂದ ಪರ್ಫೆಕ್ಟಾಗಿ ಆಗುತ್ತೆ. ನಿಮ್ಮ ರುಚಿಗೆ ತಕ್ಕ ಹಾಗೆ ಇದನ್ನು ಆಲ್ಟರ್ ಮಾಡ್ಕೊಳ್ಬೋದು. ಖಂಡಿತವಾಗ್ಲೂ ಎಲ್ಲರೂ ಟ್ರೈ ಮಾಡಿ ನೋಡಿ. ಕಂಚಿಕಾಯಿ ಸಿಕ್ಕರೆ ಮಾಡೋದನ್ನು ಮರಿಬೇಡಿ. ಇನ್ನೂ ಹೆಚ್ಚಿನ ಮಲೆನಾಡು ಕಡೆ ರೆಸಿಪಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಕೂಡ ಮರಿಬೇಡಿ. ಬಿಸಿ ಬಿಸಿ ಅನ್ನದ ಜೊತೆಗೆ ಈ ಗೊಜ್ಜು ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಾನೇನು ಎಕ್ಸಾಗ್ರೇಷನ್ ಮಾಡ್ತಾ ಇಲ್ಲ, ಖಂಡಿತ ಎಲ್ಲರೂ ಟ್ರೈ ಮಾಡಿ ನೋಡಿ. Thank you for watching. Subscribe ಮಾಡದೆ ಹೋಗ್ಬಿಡಿಪ್ಪ, ಆಗಾಗ ಬರ್ತಾ ಇರಿ ನಮ್ಮ ಮನೆಗೆ.